ಸಾಕ್ಷಿಯ ಬೇಕಾದ್ರೆ ಮೋನೆ ನಾನು ಮನೆ ಬಾಡಿಗೆ ಕೊಡ್ಲಿಲ್ಲ ನೀನು. ಈ ಸಾಕ್ಷಿ ಹೇಳ್ತೇನೆ.
ದೇವಸ್ಥಾನ ಅಂತಿಲ್ಲ, ಮಠ ಅಂತಿಲ್ಲ, ಉಂಗಿರ ಅಂತಿಲ್ಲ, ಕಾಸ್ನವನೇ ಬಡ್ಡಿ ಬಡ್ಡಿ ಸಾಯ್ತಂತ ಬಾಡಿಗೆ ಬಾಡಿಗೆ ಅಂತೇಳಿ. ನಿನ್ನ ಬಾಡಿಗೆ ಎಷ್ಟ ಈ ಬಿಸಿ ಹೇಳ್ತೆ?
15,000.
15,000. ನಿಂದೆಷ್ಟ?
96.
ಒಟ್ಟು ಲೆಕ್ಕ ಹಾಕ್ಯಾ? ಇವತ್ತೆಲ್ಲ ಲೆಕ್ಕ ಬಿಸಾಕ್ತೆ ಈಗ.
ನಿಲ್ಲ ಮರುಳಾದೆ ಏನು ಮುದುಕ ಸುತೆ ಸಮಳನ್ನು ಒರಿಸುವೆಯೇನು ಮೂರ್ಖ, ಸುತೆ ಸಮಳನ್ನು ಒರಿಸುವೆಯೇನು ಮೂರ್ಖ ಮುದುಕ ಮೂರ್ಖ. ಸ್ಥಿರವಲ್ಲ ತನುವಿದು ಬರಿದಾಸೆಯೇತಕ್ಕೆ,
ಅಜ್ಜಯ್ಯ,
ಸ್ಥಿರವಲ್ಲ ತನುವಿದು ಬರಿದಾಸೆಯೇತಕ್ಕೆ, ತೊರೆಯುಳು ತೀರ್ತಿಪೆ ಕರುಣ ತೊರೆಲು ನೀನು. ಸ್ಥಿರವಲ್ಲ ತನುವಿದು ಬರಿದಾಸೆಯೇತಕ್ಕೆ, ತೊರೆಯುಳು ತೀರ್ತಿಪೆ ಕರುಣ ತೊರೆಲು ನೀನು. ಮರುಳಾದೆ ನೀ ಮರುಳಾದೆ ಮರುಳಾದೆ ಏನು ಮುದುಕ, ಆ ಮರುಳಾದೆಯೋ ಮುದುಕ.
ಏನಜ್ಜ ಇದು?
ಹಾಗ ಇದ್ದೇನೆ.
ಸಾಲ ಪಡೆದುಕೊಂಡದಕ್ಕೆ ಸಾಲವನ್ನು ತೀರಿಸು ಅಂತ ಹೇಳಿದ್ರೆ ಅದೊಂದು ನ್ಯಾಯ.
ಹೌದು, ಸರಿ ಉಂಟು.
ಅದನ್ನು ಬಿಟ್ಟು ಮದುವೆಯಾಗು ಮದುವೆಯಾಗು ಅಂತ ಪೀಡಿಸಿದ್ರೆ ಅದು ಹೆಣ್ಣಿನ ಮೇಲೆ ಎಸಗುವಂತ ದೌರ್ಜನ್ಯ.
ಹೌದೌದು, 100ಕ್ಕೆ 100 ಸತ್ಯ.
ಅಜ್ಜ, ನಮ್ಮಪ್ಪ ಸಾಲ ಪಡೆದ ವಿಚಾರ ನನಗೆ ಗೊತ್ತಿಲ್ಲ.
ಹಾ ಹಾ
ಒಬ್ಬ ವ್ಯಕ್ತಿ 12 ವರ್ಷ ಕಣ್ಣಿಗೆ ಕಾಣ ಸಿಗ್ಲಿಲ್ಲ ಅಂತಾದ್ರೆ ಅವನನ್ನು ಬದುಕಿದ್ದಾನೆ ಅಂತ ಹೇಳುವುದಿಲ್ಲ, ಅವ ಸತ್ತಿದ್ದಾನೆ ಅಂತ ಆಡುದು.
ಹಾ ಹ್ಮ್ ಹೌದು.
ಅಜ್ಜನಲ್ಲಿ ನಾನು ಅಜ್ಜನ ಮುಖ ನೋಡಿದೆ 12 ವರ್ಷಗಳು ಕಳೆದು ಹೋಯಿತು.
ಹಾ
ಯಾಕಂತ ಹೇಳಿದ್ರೆ ಗುರುಮಠಕ್ಕೆ ಹೋದವಳು ನಾನು, ಬಂದು ಈಗ ನೋಡ್ತಾ ಇದ್ದೇನೆ.
ಹಾ ಸರಿ. ಹ್ಮ್ ಹ್ಮ್
ಅಜ್ಜನ ಮುಖ 12 ವರ್ಷ ನಾನು ಕಾಣಲಿಲ್ಲ ಅಂತಾದ್ರೆ ಅಜ್ಜ ನನ್ನ ಪಾಲಿಗೆ ಅಜ್ಜ ಕೊಟ್ಟ ಸಾಲವು ಅಜ್ಜ ಕೇಳಲಿಕ್ಕಿಲ್ಲ ನೀವು.
ಹಾ ಸತ್ತ ಹಾಗ ಸತ್ತು ಹೋಯ್ತಾ?
ಏ, ಮದುವೆ ಆಗುದಿಲ್ವಾ?
ಇಲ್ಲ
ಮದುವೆ ಆಗ್ಲಿಕ್ಕಿಲ್ಲ ಅಂದಾದ್ರೆ ದೇಹ ಸುಖ ಕೊಡು ನನಗೆ.
ಬೇಡ ಅಜ್ಜ.
ಏ ಬಾ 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 ಯೋ ಯೋ ಸಿದ್ಧಾಂತ.
ನಿಲ್ಲಲು ಬಲವಿನ ದೋಸರೆ ಬೇಡುವ ಗಲ್ಲಿನ ಮುದಿಗೂಬೆ,
ಗಲ್ಲಿನ ಮುದಿಗೂಬೆ
ಅಲ್ಲದ ಸತಿಯಳ ವರಿಸುವ ಹುಚ್ಚರು ಬಲ್ಲೆನು ಬಿಡು ಜೋಕೆ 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 ಜೋಕೆ.
ಸ್ವತಂತ್ರವಾಗಿ ನಿಲ್ಲುವಂತ ಯೋಗ್ಯತೆ ಇಲ್ಲ.
ಹಾ, ಹೌದು.
ಊರುಗೋಲು ಬೇಕು. ಹೋಗಿ ಹೋಗಿ ನಿನ್ನ ಮೊಮ್ಮಗಳ ಸಮಾನಳಾಕೆ
ಅಲ್ಲಪ್ಪ, ಮರಿ ಮಗಳು ನಿಮ್ಮ ಅಜ್ಜಿ.
ಯಾರು?
ಅಂತವಳನ್ನು ಪೀಡಿಸ್ತಾ ಇದ್ದಿ, ಏನು ಉದ್ದೇಶ?
ಸಾಲಗಳು ತಪ್ಪಿದ ಕುಣಿದ ಸಾಲಗಳು ತಪ್ಪಿದ ಕುಣಿಸುವೆ ಮಣಿಸುವೆ ಕೇಳಲು ನೀನು ಹೋರಿಗೆ ಕೈ ಮುಗಿದಿರೋ ಬಾಲೆ ಬರ್ತಾರೆ.
ಏ ಅಲ್ಲಲ್ಲ, ತಲೆ ತಲೆ ಮಾಡಿ, ತಲೆ ಮಾಡಿ. ಈ ಕಪ್ಪ ಹೇಳಿತ್ತು ನಾನು.
ಏ, ಬಹಳಷ್ಟು
ಕಪ್ಪ ಬಿಟ್ಟೆ ನಾಯಿ ಮಾಡ್ಬೇಕಲ್ಲ.
ಬಹಳ ಮಾತಾಡ್ತಿದ್ಯಲ್ವಾ?
ಬೇಕಷ್ಟೇ ಮಾತಾಡಿ.
ಅವಳನ್ನು ಈ ರೀತಿ ಪೀಡಿಸುವುದಕ್ಕೂ ಕಾರಣ ಉಂಟು.
ಏನು?
ಏನು ಕಾರಣ?
ಇವಳಪ್ಪ ನನ್ನಿಂದ ಸಾಲವನ್ನು ಪಡೆದುಕೊಂಡವ.
ಓ ಹೌದಲ್ಲ, ಅವಳ ಅಪ್ಪನಿಂದಲೇ ಸಾಲ ಮಾಡ್ಕೊಂಡ್ರೆ ನೀ ಅಪ್ಪನಲ್ಲೇ ಕೇಳೋದು ಬಿಟ್ಕೊಂಡು ಮಗಳಿಗೆ ಯಾಕೆ ಫಲ ಕೊಡ್ತಾ ಇದ್ದೆ?
ಹಾ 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 ಹೋಗಿ ಅಪ್ಪನ ಹತ್ರನೇ ಕೇಳುತ್ತಿದ್ದೆ.
ಏನಾಯ್ತು?
ಅಪ್ಪ ಸತ್ತು ಹೋಗಿ ಸ್ವರ್ಗ ಸೇರಿದ್ದಾನೆ.
ಹಾ, ಪಾಪ ಅವನಿಗೆ ತಲೆ ಬಿಸಿ.
ಯಾಕೆ?
ಅಪ್ಪ ಸತ್ತೋಗಿದ್ದಾನೆ, ನನಗೆ ನನ್ನ ಸಾಲ ಬರುವುದಿಲ್ಲ ಅಂತ.
ಹಾ ಹಾ
ನೀ ಹೆದರುವ ಅಗತ್ಯ ಇಲ್ಲ. ಇನ್ನು 15 16 ದಿವಸದೊಳಗೆ ನಿನ್ನ ಸಾಲ ನಿಂಗೆ ಸಿಗ್ತದೆ,
ಹಾ
ಹೇಗೆ ಹೇಳ್ತೀಯ?
ನಿನಗೆ ಅವನು ಸಿಗ್ತಾನೆ.
ಎಲ್ಲ ಹಾ
ಇವ ಸತ್ತೋಗ್ತಲ್ಲ, ಅಲ್ಲಿ ಸಿಗ್ತಾನ, ಅಲ್ಲಿ ಯಾಕೆ ಜನ ಮಾಡ್ಕೊ ಹೋಗುವಾಗ
ಹೋಗುವ ಹೋಗುವ. ಏ,
ಏನ
ಬರುವಾಗ ಎಲ್ಲ ಪಟ್ಟಿ ಗಿಟ್ಟಿ ಎಲ್ಲ.
ಅವಳು ಕೊಟ್ಟಿರುವಂತಹ ಸಾಲ ನೀ ಕೊಡ್ತೀಯ ನನಗೆ?
ಅವಳ ಅಪ್ಪನಿಗೆ ಸಾಲವನ್ನು ಕೊಟ್ಟಿದ್ದಿ ಕೇಳುವುದಕ್ಕೆ ಅವ ಇಲ್ಲ, ಅದಕ್ಕಾಗಿ ಇವಳನ್ನು ಹಿಂಸಿಸುವುದಾ?
ಹಾ,
ನಿನಗೆ ಬರಬೇಕಾದ ಹಣ ಎಷ್ಟು ಹೇಳು
48,000.
ಅಯ್ಯೋ ಸಾಯಿರ ಇವ, ನಾನು ಲಕ್ಷ ನೆನಪು ಮಾಡಿದ್ದೆ ಮನೆ ಮಾಡೋದು ನೋಡ್ರೆ ಒಂದ್ 48,000, 50,000 ಅಲ್ಲ, ಒಂದ್ 48,000 ನನ್ನ ಕತೆ ಏನಿದೆ ಅಲ್ಲ ಹೇಳಿದ್ದೆ ಹೆಚ್ಚು ಎಂತ ಉಂಟಪ್ಪ.
ಅಂತ. ಅಂತ 50 ಆಗ್ಬೇಕಿತ್ತು.
ಏ, ಬರೀ 48 ಅಲ್ಲ, ಬಡ್ಡಿ ಸೇರಿ 96.
ಮತ್ತೆ 48 ಬಡ್ಡಿ ಸೇರಿ 96.
ಹಾ,
ಏನು ಬಡ್ಡಿ ತಿಂದು ಸಾಯ್ತೀರಿ ಮರ ನೀವು?
ನನ್ನ ಕಡೆ ನೋಡಿದ್ರೆ ನಿನ್ನ ಕಣ್ಣು ಕೀಳ್ತೇನೆ ಮಗನೇ.
ಹೇ, 96 ಅಲ್ವ?
ಏನ? ಹಾ,
ಒಂದು ವಾರದ ಒಳಗಾಗಿ ನಿನಗೆ ಸೇರಬೇಕಾದಂತ ಹಣವನ್ನು ನಾನು ಮುಟ್ಟಿಸ್ತೇನೆ.
ಒಂದು ವಾರದಲ್ಲಿ ನೀನು ಮುಟ್ಟಿಸ್ತೀಯ?
ಹೌದು.
ಯಾರು ಸಾಕ್ಷಿ ಇದ್ದಾರ?
ಏ, ಅವನ ಬಗ್ಗೆ ಸಾಕ್ಷಿ ಕೇಳುದು ನೀನು?
ಹೌದಾ?
ನಾನೇ ಸಾಕ್ಷಿ.
ನೀ ಸಾಕ್ಷಿಯ?
ಮತ್ತೆ
ಏ ಕಳ್ತಿ ಮೋನೆ, ನನ್ನ ಮನೆ ಬಾಡಿಗೆ ಕೊಡ್ಲಿಲ್ಲ ನೀನು, ನೀ ಸಾಕ್ಷಿ ಹೇಳ್ತೀಯ?
ದೇವಸ್ಥಾನ ಅಂತಿಲ್ಲ, ಮಠ ಅಂತಿಲ್ಲ, ಮಂದಿರ ಅಂತಿಲ್ಲ, ಮೂರು ಕಾಸಿನವನೇ ಬಡ್ಡಿ ಬಡ್ಡಿ ಸಾಯ್ತಂತ ಬಾಳಿಗೆ ಬಾಳಿಗೆ ಅಂತೇಳಿ ನಿನ್ನ ಬಾಳಿಗೆ ಎಷ್ಟ ಈ ಬಿಸಿ ಹೇಳ್ತೆ?
15,000.
15,000 ನಿಂದೆಷ್ಟ?
96.
ಒಟ್ಟು ಲೆಕ್ಕ ಇವತ್ತೆಲ್ಲ ಲೆಕ್ಕ ಬಿಸಾಕ್ತೆ ಈಗ.
ಇದು ಗಂಟು ಮಗ.
ನೋಡಿ ನೋಡಿ ಸಾಕಾಗೋಯ್ತು.
ಏ ಮುದ್ಕ,
ಯಾವ ನೋಡ್ರಿ ಇವನು ಬಾಡಿಗೆ ಬಾಡಿಗೆ ಜೀವ ತಿಂತ ಇವ.
ಏ ಮುದ್ಕ, ಎಷ್ಟಾಯ್ತು?
ಏ ಹಾ ಹೇಳ, ನಿನ್ನೆಷ್ಟಲ್ಲ?
96. 96 15 ತಡಿಯ.
ಯಾಕೆ?
96 15 ತಕೊಂಡಿದ್ದು ಒಂದ ಸಾಯ್ಬೇಡ.
ಹಾ, ಎಷ್ಟಾಯ್ತಾ? ಹೇಳ.
ಐದ ಒಂದ ಒಂದಕ್ಕೆ ಒಂದು ಮಾಡು, ಒಂದು 11 ಮಾಡು ಸಂಗ್ಲ.
1,11,000.
ಹೌದು, ಹಾ
ನಂಗೆ ಲೆಕ್ಕವಲ್ಲ ಅದು. ಅದೊಂದು ಕೊಡು ನೀನು.
ನೀವು ಮಾತಾಡಿದ್ ನೋಡಿ ಇನ್ನು ಈಗ ತೀರಿಸ್ತಾ ಅಂತ.
ಹೌದು,
ಎಂತ ಊರ್ ಮೇಲೆ ಸಾಲ ತೀರಿಸ್ಲಿಕ್ಕೆ ಬಂದವನೇನ?
ಮತ್ತೆ ಎಂತ ಮಾಡೋದು?
ಅವನಲ್ಲಿ ನೀವು ಸಾಲವೇನ?
ಅವನಲ್ಲಿ ಅವನ್ ಬಿಟ್ಟರೆ ಮತ್ತೆ ನಮ್ಮಲ್ಲಿಗೆ ಹಣ ಇದ್ದವ್ರು ಯಾರೂ ಇಲ್ಲ.
ಅಷ್ಟು ಗಟ್ಟಿಯೇನ?
ಅವ ಯಾವ ಹೊಂಗಿ ದೋಣಿ ಮಾಡ್ನೋ, ದಿವಸಕ್ಕೆ 3 ಗಾಡಿ ಬರ್ತದೆ ರಾತ್ರಿ ಹೊಂಗಿ
ಯಾರ ಪರವಾನಿಗೆ ಇಲ್ಲದೆ.
ಇಲ್ದೆ. ಹಾ,
ಇದನ್ನು ಪ್ರಚಾರ ಮಾಡು ನೀನು.
ನಾಳೆ ಹೇಳ್ತೆ
ಯಾರ ಸಾಕ್ಷಿಯೂ ಬೇಡ, ನನ್ನ ಮಾತೇ ಸಾಕ್ಷಿ.
ಸಾಕಾ?
ಓ
ಹೌದಾ? ಇಷ್ಟೊತ್ತಿಗೆ ಬಂದ್ಕೊಂಡು ನಾನು ಹಣ ಕೊಡ್ತೇನೆ, ನಾನು ಹಣ ಕೊಡ್ತೇನೆ ಹೇಳ್ತೀಯಲ್ಲ, ಇಷ್ಟೆಲ್ಲ ನೀ ಯಾವ
ಆಗ ಮಾತಾಡಿದ್ರೆ ನಾಳೆ ಈ ಊರಲ್ಲಿ ನಿಮ್ಗೆ ಜಾಗವಿಲ್ಲ ಅಂತ ಆಗ್ತದೆ.
ಏನೇನು ಏನು ವಿಶೇಷ?
ಮಹಾರಾಜರ ತಮ್ಮ ಯುವರಾಜ. ಆ
ಇದ ನಾನು ಇವ್ರು ಮಾತಾಡುವಂತ ಅಂದ್ಕೊಂಡೆ, ಇವರು ಸಾಮಾನ್ಯ ಜನ ಅಲ್ಲ ಅಂತ ನಂಗೆ ಗೊತ್ತಾಯ್ತೇ ಇಲ್ಲ.
ಯಾಕೆ ಹಾಗಾಯ್ತದು?
ಅಲ್ಲ, ಒಳ್ಳೆ ಜನ ಇವರು, ಅಡ್ಡಿಲ್ಲ.
ಇವನ್ ತಗೊಂಡೋಗಿ ಮರುಭೂಮಿಯಲ್ಲಿ ಬಿಟ್ಟರು ಅವಲ್ಲಿ ನೀರು ತೆಗಿತ, ಅಷ್ಟು ಬುದ್ಧಿವಂತವ.
ಯಾಕೆ?
ಇಲ್ಲ ಸ್ವಾಮಿ, ನೀವು ಸಾಲ ಅವಸರದಲ್ಲಿ ಕೊಡುದು ಬೇಡ, ಒಂದ್ 2 ತಿಂಗಳ ಬಿಟ್ಟು ಕೊಡಿ. ನೀ ಸುಮ್ಮ ಸಾಯ ಮುದ್ಕ.
ಪಾಪ ಅವನು ಒಂದು ವಾರ ನಂಬ್ಕೊಂಡಿದ್ದ, ನೀವು 2 ತಿಂಗಳು ಹೇಳ್ತಿದ್ದ, ಇವನಿಗೆ ವಿಶ್ವಾಸ ಉಂಟು 2 ತಿಂಗಳು ಅವ ಬದುಕುದಿಲ್ಲ ಅಂತೇಳಿ.
ಏ ನಿಮ್ಮಿಬ್ಬರ ಸಂಬಂಧ ಎಂತದ?
ನಾನು ಮಾವ, ಇವ ಅಳಿಯ.
ಅಂತ ಹೇಳ್ತಿದ್ನಪ್ಪ ಇವ.
ಅವನಿಗೆ ವಿಶ್ವಾಸ ಇಲ್ಲ ಹಾಗೆ.
ಹಾಗೆ. ಏಯ್, ಒಂದು ವಾರದ ಒಳಗಾಗಿ ಹಣವನ್ನು ನಾನು ಮುಟ್ಟಿಸ್ತೇನೆ.
ಹಾ
ಇದುವರೆಗೆ ಕೇಳಿದ್ದಾಯ್ತು.
ಹಾ
ಇನ್ನೆಲ್ಲಿ ಆದ್ರೂ ಅವಳ ಹತ್ತಿರಕ್ಕೆ ಹೋಗಿ ಹಣ ಹಣ ಅಂತ ಹೇಳಿದ್ರ ನಿಮ್ಮಿಬ್ಬರು ಹೆಣ ಬೀಳ್ತದೆ, ಜಾಗ್ರತೆ.
ಹಾ ಏ ಮುದ್ಕ, ನಿನ್ನ ಹೆಣ ಬೀಳ್ತದೆ.
ಹಾ, ನಿಂದು ಬೀಳ್ತದೆ ಹೋಗ,
ನಿಮಗೂ ಸೇರಿ.
ನಿನ್ನಂತ ಅಂತ ಅಡ್ಡಿಲ್ಲ.
ಹಾ ನಿನ್ ಬಿಡುದೆ ಆಗ ಸೇರಿಸಿ ಕೊಡುವ.
ನಿನ್ನಂತ ಬಾಡಿಗೆ ಅಂತ ಮಾಡ್ತೀಯ? ಎಂತ?